ಸೇವಾ ಇಲಾಖೆ ಹಾಗೂ ಗೋಪಾಲಕರ ಸಂಘ ಮೈಸೂರು ಇವರ ಆಸೀನರಾಗಿದ್ದಾರೆ. ಅವರಿಗೆ ಎಲ್ಲ
ಸರ್, ಒಂದು ಸ್ವಲ್ಪ ಸೈಡ್ ಸರ್, ಸ್ವಲ್ಪ ಹಿಂದೆ ಬನ್ನಿ.
ಎರಡು ದಿನ ಆಯೋಜನೆ. ಈ ಒಂದು ಸ್ಪರ್ಧೆಯು ಎರಡು ದಿನ ನಿಗದಿಯಾಗಿರುತ್ತದೆ. ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಬೆಳಿಗ್ಗೆ ಆರು ಮೂವತ್ತಕ್ಕೆ ಮತ್ತು ಸಂಜೆ ಐದು ಮೂವತ್ತಕ್ಕೆ ಎರಡೂ ಪಾಳ್ಯದಲ್ಲಿ ಹಸುಗಳು.
ಇನ್ನು ಕೇವಲ ಹತ್ತು ನಿಮಿಷಗಳು ಮಾತ್ರ ಬಾಕಿ ಉಳಿದಿದೆ.
ರಾಜ್ಯ ಮಟ್ಟದ ಹಾಲು ಫಲಿತಾಂಶವನ್ನು ಘೋಷಣೆ ಮಾಡಲಾಗಿದೆ. ಬಂಧುಗಳೇ, ಈ ಕಾರ್ಯಕ್ರಮ ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆ. ಈ ಕಾರ್ಯಕ್ರಮಕ್ಕೆ ನೆಚ್ಚಿನ ಗೋವನ್ನ ಈ ಕಾರ್ಯಕ್ರಮಕ್ಕೆ ಕರೆತಂದಿದ್ದಾರೆ. ನಿನ್ನೆ ಎರಡು ಹಂತದಲ್ಲಿ ಕಾರ್ಯಕ್ರಮದಲ್ಲಿ ಅವರಿಗೆ ಬಹುಮಾನವನ್ನ ವಿತರಣೆ ಮಾಡಲಾಗ್ತದೆ. ಬಂಧುಗಳೇ, ಈಗ ಹಾಲು ಕರೆಯುವ ಸ್ಪರ್ಧೆ ಮುಂದುವರಿತಾ ಇದೆ.
ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಅಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ.
ಕರುಗಳನ್ನ ಹಸುವಿಗೆ ಹಾಲನ್ನ ಕುಡಿಸಲು ಬಿಡಬೇಕಾಗತ್ತೆ.
ಹಾಲು ಕರೆಯುವ ಪ್ರಕ್ರಿಯೆಯ ಸಮಯ ಮುಕ್ತಾಯಗೊಂಡಿದೆ. ಎಲ್ಲರೂ ಶೇಖರ್ ಅವರು ಮಂಡಿ ಮೊಹಲ್ಲ ಕೈ ಎತ್ತಿ ದಯವಿಟ್ಟು ಬನ್ನಿ ಬೇಗ. ಬಸವಣ್ಣ ಸುಣ್ಣದ ಕೆರೆ, ಇರಿ ಇರಿ ಒಂದು ನಿಮಿಷ ಆಗುತ್ತೆ. ದಯವಿಟ್ಟು ಆಯ್ತು, ಯಾರು ಗಲಾಟೆ ಮಾಡ್ತಕ್ಕಂಥದ್ದಲ್ಲ, ದಯವಿಟ್ಟು.
ಈಗ ಲಕ್ಷ್ಮಣ್ ಹೊಗೆಬಂಡಿ ಬೇಗೂರು ಇವರ ಹಾಲನ್ನ ತೂಕದ ಯಂತ್ರಕ್ಕೆ ಹಾಕಲಾಗುತ್ತಿದೆ.
ದಯಮಾಡಿ ಸಾರ್ವಜನಿಕರಿಗೆ ಕಾಣುವಂಗೆ ಅವಕಾಶ ಮಾಡಿಕೊಡಿ. ಸ್ವಲ್ಪ
ಈಗ ನಾವೇ ನೋಡ್ಕೊಂಡ್ ಬಂದಿರೋದು ಅಲ್ಲಿ.
ಒಂದ್ ನಿಮಿಷ ಅಲ್ಲಿ ಕಾಣೋರ್ಗೆ
ಇಲ್ಲ, ಸಾರ ಸಾರಗಟ್ಟವಾಗಿ ಎಲ್ಲರೂ ಹಿಂದೆ ಬನ್ನಿ, ಕಾಣುತ್ತೆ. ಬನ್ನಿ ಸರ್, ಹಿಂದೆ ಬನ್ನಿ, ಬನ್ನಿ ಹಿಂದೆ. ಇಲ್ಲ, ಬನ್ನಿ ಸರ್, ಹಿಂದೆ ಬನ್ನಿ.
ಸ್ವಲ್ಪ ಹಿಂದೆ ಬನ್ನಿ, ಅವ್ರು ಸಾರ್ವಜನಿಕರು ಕಾಣ್ಲಿ.
ಲಕ್ಷ್ಮಣ್ ಹೊಗೆಬಂಡಿ ಬೇಗೂರು ಇವರ ಹಸುವಿನ ಹಾಲಿನ ಪ್ರಮಾಣ ಹದಿನಾಲ್ಕು ಕೆಜಿ.
ಹೌದು, ಈಗ ಮಾಪಕ ಯಂತ್ರದ ಹತ್ರ ಹಲೋ
ಬನ್ನಿ, ಒಂದು ಹನಿ ಹಾಲು ನಿಮಗೆ ಅಲ್ಲಿ ವ್ಯರ್ಥವಾದ್ರೂ ಕೂಡ ನಿಮಗೆ ತೂಕದಲ್ಲಿ ಸ್ವಲ್ಪ ಕಡಿಮೆ ಆದಂಗೆ ಆಗುತ್ತೆ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸಾರ್ವಜನಿಕರು. ಹಸುವಿನ ಮಾಲೀಕರ ಹೆಸರು ಅಜಯ್ ಬಿನ್ ಪಾಪರೆಡ್ಡಿ, ಆನೇಕಲ್, ಬೆಂಗಳೂರು. ಇವರ ಹಾಲಿನ ತೂಕ ಇಪ್ಪತ್ತೊಂದು ಕೆಜಿ ಐನೂರು. ತಾವು ತೂಕ ಮಾಡಿದ ಹಾಲನ್ನ ವೇದಿಕೆಯ ಎಡಭಾಗದಲ್ಲಿ ಇಲ್ಲಿ ಸ್ಥಳವನ್ನ ಅವರಿಗೆ ಕಲ್ಪಿಸಲಾಗಿದೆ. ದಯವಿಟ್ಟು ಅಲ್ಲಿ ತಮ್ಮ ಹಾಲನ್ನ ಇಡಬೇಕಾಗಿ ಅವರಲ್ಲಿ ವಿನಂತಿಸಲಾಗಿದೆ. ಮಿತ್ರರಲ್ಲಿ ಹಾಗೂ ಇಲಾಖೆಯ ಸಿಬ್ಬಂದಿಯವರಲ್ಲಿ ಕೇಳ್ಕೊಳ್ತೇನೆ. ಧನುಷ್ ಮತ್ತು ಗಣೇಶ್.
ಇವರ ಹಾಲಿನ ತೂಕದ ಪ್ರಮಾಣ ಹದಿನಾಲ್ಕು ಕೆಜಿ ನೂರು ಗ್ರಾಂ. ಧನುಷ್ ಮತ್ತು ಗಣೇಶ್, ಕಾಲಭೈರವೇಶ್ವರ ಡೈರಿ ಫಾರಂ, ಮೈಸೂರು. ಇವರ ಹಸುವಿನ ಹಾಲಿನ
ದಯವಿಟ್ಟು ಪಕ್ಕದಲ್ಲಿ ಈ ಸ್ಟೇಜ್ ಟಚ್ ಮಾಡಬಾರ್ದು. ಅದು ಅಲ್ಲ ಅಲುಗಾಡಿದ್ರಲ್ಲಿ ಮಾಪಕ ಯಂತ್ರದಲ್ಲಿ ಕೂಡ ವ್ಯತ್ಯಾಸ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದ್ರಿಂದ ಹಾಲನ್ನು ಇವತ್ ಈಗ ತೂಕ ಮಾಡಲಾಗ್ತಾ ಇದೆ.
ಈಗ ತೂಕಕ್ಕೆ ಒಳಪಡಿಸಲಾಗುತ್ತಿರುವ ಹಸುವಿನ ಮಾಲೀಕರು ಮುದಸ್ಸೀರ್ ನವಾಜ್ ಮತ್ತು ಬ್ರದರ್ಸ್.
ವಿನೋದ್, ಬೆಂಚ್ಕಲ್ ಪಾಳ್ಯ, ನಾಗರಬಾವಿ, ಬೆಂಗಳೂರು.
ಈಗ ನಂಬರ್ ಹತ್ತು. ಇವರ ಹಾಲಿನ ಪ್ರಮಾಣ ಹತ್ತೊಂಬತ್ತು ಕೆಜಿ.
ಹರ್ಷಿತ್ ಗೌಡ ಬಿನ್ ವಿನೋದ್, ಬೆಂಚ್ಕಲ್ ಪಾಳ್ಯ, ನಾಗರಬಾವಿ, ಬೆಂಗಳೂರು.
ಹತ್ತೊಂಬತ್ತು ಕೆಜಿ.
ಇವರ ಹಸು ಕರೆದಿರ್ತಕ್ಕಂಥ ಹಾಲಿನ ಪ್ರಮಾಣ ಹತ್ತೊಂಬತ್ತು ಕೆಜಿ.
ಈಗ ತೂಕಕ್ಕೆ ಒಳಪಡಿಸಲಾಗುತ್ತಿರುವ ಹಸುವಿನ ಮಾಲೀಕರು ಸಂಜೀವ್ ಸಿ ಎಸ್ ಬಿನ್ ಶಿವೇಗೌಡ, ಚಿಟ್ಟೇನಹಳ್ಳಿ, ಪಿರಿಯಾಪಟ್ಟಣ ತಾಲೂಕು. ಸಂಜೀವ್ ಸಿ ಎಸ್ ಬಿನ್ ಶಿವೇಗೌಡ, ಪಿರಿಯಾಪಟ್ಟಣ ತಾಲೂಕು. ಇವರ ಹಾಲನ್ನ ತೂಕಕ್ಕೆ ಒಳಪಡಿಸಲಾಗುತ್ತಿದೆ. ಇಪ್ಪತ್ತು ಕೆಜಿ. ನಿಶಾಂತ್ ಶಿವರಾಮು, ಗಂಜಾಂ, ಶ್ರೀರಂಗಪಟ್ಟಣ. ಇವರ ಹಸುವಿನ ಹಾಲನ್ನ ಈಗ ತೂಕಕ್ಕೆ ಒಳಪಡಿಸಲಾಗುತ್ತಿದೆ. ಕೌಂಟರ್ ನಂಬರ್ ಮೂರು, ನಿಶಾಂತ್ ಶಾಂತ್ ಶಿವರಾಮು, ಗಂಜಾಂ, ಶ್ರೀರಂಗಪಟ್ಟಣ. ಇವರ
ಸ್ವಲ್ಪ ದೂರ ನಿಲ್ಲಿ.
ಹಸುವಿನ ಹಾಲಿನ ಪ್ರಮಾಣ ಹದಿನೇಳು ಕೆಜಿ ಎಂಟುನೂರು ಗ್ರಾಂ.
ಅಲ್ಲಿ ಮುಂದೆ ನಿಲ್ತಕ್ಕಂಥವ್ರು ದಯವಿಟ್ಟು ಹಿಂದಿನವರಿಗೆ ವೀಕ್ಷಣೆ ಮಾಡಲು ಅವಕಾಶ ಮಾಡಿಕೊಡಿ.
ಹದಿನೇಳು ಕೆಜಿ ಬರ್ತೇನೆ. ಅಜಯ್ ರಾಜು, ಬಂಡಿಪಾಳ್ಯ, ಮೈಸೂರು. ಇವರ ಹಸುವಿನ ಹಾಲನ್ನ ಈಗ ತೂಕಕ್ಕೆ ಒಳಪಡಿಸಲಾಗುವ ಪ್ರಕ್ರಿಯೆ ನಡೀತಾ ಇದೆ.
Ajay Raju, Bandipalya, Mysuru.
ನಿಧಾನಕ್ಕೆ ಮಾಡ್ಬೇಕು, ನಿಧಾನಕ್ಕೆ.
ಈ ಒಂದು ಸ್ಪರ್ಧೆಯ ಅಂತಿಮ ಸ್ಪರ್ಧಾಳು
ನೋಡ್ಕೊಳಪ್ಪ, ಜೀರೋ ಇದೆ.
Counter number one.
ಹಾಕಿ, ನಿಧಾನಕ್ಕೆ ಹಾಕಿ, ನಿಧಾನಕ್ಕೆ ಹಾಕಿ.
ನಿಧಾನ, ನಿಧಾನಕ್ಕೆ ಹಾಕಿ, ನಿಧಾನಕ್ಕೆ ಹಾಕಿ.
ಇಟ್ಕೊಳಪ್ಪ, ಪಾತ್ರೆ ಇಟ್ಕೊಳಪ್ಪ, ಒಬ್ರು ಪಾತ್ರೆ ಇಟ್ಕೊಳಪ್ಪ.